ಬಾರೇ ಗೋರಿ ಬುದ್ಧಿಯೊಳೇನು, ಓದಂತ ಪುಸ್ತಕ ತೆಳಗಡೆ ಮಗನೇ, ಓದಂತ ಐನೋರಿ ಕೈ ಮುಗಿಯಯ್ಯ, ಓದೋ ಪುಸ್ತಕ ತೆಳಗಿಟ್ಟ ನಮ್ಮ, ಏನೇ ಗೋರಿ ನಮ್ಮನೆ ಕರೆದೆ, ಮನೆ ಒಳಕ ನೀನು ಕಾಸಿ ಕೊಡಯ್ಯ, ಆಂಡಿಯಲ್ಲಿ ನೀರು ಬೆಚ್ಚಗ ಮಾಡು, ಕಾಣದ ವೀರಣ್ಣ ಮನೆ ನೋಡ್ಯಾನ, ಮನೆಯಲ್ಲಿ ಹುಡುಕ್ತಾನ ಚೆಂಬು ನೀರಿಲ್ಲ, ಸೇದೋ ಬಾವಿ ಸೇದ್ಕೊಂಡ ಬಾರ, ಸೇದಂದ ಬಾವಿ ಒಣಗೋಗಿದಾವ, ತುಂಬೋ ಬಾವಿ ತುಂಬಿಕೊಂಡ ಬಾರ, ತುಂಬಂದ ಬಾವಿ ಬತ್ತಿ ಬಿಟ್ಟಾವ, ಹಳ್ಳಕ್ಕೋಗಿ ನೀರು ತಾರ ವೀರಣ್ಣ, ಹಳ್ಳದಾಗ ನೀರು ಹರಿಯೋದಿಲ್ಲ, ಸಪ್ಪೆಳು ಸಮುದ್ರ ಜೋಳ ಬಿತ್ತ್ಯಾರ, ಎಲ್ಲಿ ಹುಡುಕಿದ್ರೆ ನೀರಿಲ್ಲ ಗೋರಿ, ಆರು ತಿಂಗಳ ತಾನ ತಿರುಗದೀರಣ್ಣ, ಮೂರು ತಿಂಗಳ ತಾನ ಹುಡುಕದೀರಣ್ಣ, ತಿರುಗಿದ ಕಾಲು ಗುಳ್ಳಿ ಬಂದವು, ಹುಟ್ಟಿದ ನನ್ನ ಕೈ ಉರುಳು ಬಂದಾವ, ಉರಿಯೇನು ಸೊಳೆಯೇನು ಬಂತು ಗೋರಮ್ಮ, ನನ್ನ ಕೈಲಾಗದೆ ಗೋರಮ್ಮ ನೀನು, ನಿನ್ನ ಕೈಲಾದರೆ ಹೆಂಗ ವೀರಣ್ಣ, ನಮ್ಮಪ್ಪ ತಲ್ಲಿ ಹೋಗಬಾರಯ್ಯ, ಮೊಸರಚ್ಚಿ ಗೋರಿ ಬುತ್ತಿ ಕಟ್ಟ್ಯಾಳ, ತುಪ್ಪಚ್ಚಿ ಗೋರಮ್ಮ ರೊಟ್ಟಿ ಕಟ್ಟ್ಯಾಳ, ತಾತ ಗೋತಲಗ್ಗಿ ಶರಣ ಮಾಡ್ಯಾರ, ನಿನ್ನ ಮಗಳು ಗೋರಿ ಮುಟ್ಟಾಗಿದ್ದಾಳ, ಒಂದು ಚೆಂಬು ನೀರು ಕೊಡಬಾರವಜ್ಜ. ಆ ಕಾಲದಲ್ಲಿ ಗೋರಿಗಳಿದ್ದೆ, ಗಂಗಿ ಕೂಟ ಗೋರಿ ಪಂತ ಬ್ಯಾಡಂದಿ, ಗಂಗಮ್ಮ ಕೂಟ ವಾದಿ ಬ್ಯಾಡಂದಿ, ನನ್ನ ಮಾತು ಮೀರಿ ಪಂತ ಕಟ್ಟ್ಯಾಳ, ಕರೆ ಕಲ್ಲಾಗಿ ಗಂಗಿ ನಿಂತಾಳ, ನಾನೆನ್ನಿ ಬೇಳಿ ವೀರಣ್ಣ ನೀನು, ಹೆಣ್ಮಕ್ಳು ಸಾಪಣ್ಣ ಬಿಡಬಾರ್ದಜ್ಜ, ಹಾಲಾರು ಕೊಡೋ ಓಪಣ್ಣ ತಾತ, ನಂತಾಗಿರೋದು ಬದುಕೊಟ್ಟೇನ, ಆ ಮಾತಿ ಈರಣ್ಣ ಏನಂಬತಾನ, ಹಿಂಡಿದ ಇವತ್ತು ಹಾಲ ಬಿಂದಿಗೆ, ತುಂಬಿದ ಮೂವತ್ತು ತುಪ್ಪ ಬಿಂದಿಗೆ, ಹಾಲದು ಕಾಡಿ ಗಣೇಶ ತಂದ, ತುಪ್ಪದಿ ಕಾವಡಿ ವೀರಣ್ಣ ತಂದ, ಈಗನ್ನ ಬಾರೆ ತಾಯಿ ಗೋರಮ್ಮ, ಹಾಲದು ಗೋರಿ ಸ್ನಾನ ಮಾಡ್ಯಾಳ, ತುಪ್ಪದ ಗೋರಿ ಶಿವಪೂಜೆ ಮಾಡಿ, ಹಾಲ ಜಿಡ್ಡಿಗೆ ಮೈ ಹಿಡಿತಲ್ಲ, ತುಪ್ಪ ಜಿಡ್ಡಿಗೆ ತಲೆ ಹಿಡಿತಲ್ಲ, ಈ ಕಾಲದಲ್ಲೇ ಬರುಸಣ ಇರುವಿ, ಕುದುರೆ ಮಂತಾವೇ ಕೆಂಪಿರಿವೆಮ್ಮ, ಆನೆ ಮಂತಾವೇ ಗಂಡಿರಿಬೆಲ್ಲ, ಗೌರಮ್ಮ ತುಂಬ ಮುಚ್ಚಿಕೊಂಡಾವ, ಲಬ್ಬಿಸು ಲಬ್ಬಿಸು ಬಾಯಿ ಬಿಡ್ತಾಳ, ಮದ್ದನ್ನ ಕೊಡೋ ನಿಂಗ ಸತ್ಯೇನು, ಹುಚ್ಚಿ ಹಿಡ್ದೈತೇನು ಗೌರಮ್ಮ ನಿನಗೆ, ಪರಮಾತ್ಮಂತೋನು ತಂದುಕೊಂಡಾನ, ಹೋಗಾನ ಬಾರಮ್ಮ ಗಂಗಿ ಮನೆಗೆ, ನೀ ತೋಳ ಗಂಗಾನ ಬೇಡಿಕೊಂಡಾನ, ಇಬ್ಬರೇ ಹೋದ್ರೆ ನಾಚಿಕೆ ಆಗ್ತೈತಿ, ಮೂವರು ಹೋದ್ರೆ ಸಿಗ್ಗು ಬರ್ತೈತಿ, ಹಿಂದೆ ಬ್ಯಾಂಬರು ಮುಂದೆ ಕಾಂಟ್ರು, ಬ್ಯಾಂಡಿ ಭಜನೆ ಕೊಟ್ಟು ಬರ್ತಾಳ ಗೌರಿ, ಮೇಳಗತ್ತಿ ನೋಡಿ ಮೇಲ ಗಂಗಮ್ಮ, ರಾಜ ಮದುವೆ ಅಲ್ಲ ದೊರಿ ಮದುವೆ ಅಲ್ಲ, ನಮ್ಮಕ್ಕ ಬರುವಳು ನನ್ನ ಮನೆಗೆ, ದುಮ್ನ ದುಂಕ್ಯಾಳ ಗಂಗ ಭೂವಾನಿ, ಸಣ್ಣ ಸಣ್ಣ ಮೀನು ಶಾಸಿ ಒಯ್ದಾಳ, ದೊಡ್ಡ ದೊಡ್ಡ ಮೀನ ಕಂಬ ಕಟ್ಟ್ಯಾಳ.